ಸಿಗಿಸಿ ಹಾಕುವಂತ ಒಂದು ಸಂಭವ ಇರುತ್ತೆ. ಆದರೆ ಇವನು ಹಾಗಲ್ಲ, ಜೀವಕ್ಕೆ ಜೀವ ಕೊಡುವಂತ ಗೆಳೆಯ ಇವನು. ಅವ್ನು ಹೇಳ್ತಾ ಇದ್ದಾನೆ ನಮ್ಗೆ ಏನಪ್ಪ ಅಂದ್ರೆ 24 ಗಂಟೆಯಲ್ಲಿ ನಿಮ್ಗೆ ಏನಾದರೂ ಅಂತ ಸಮಸ್ಯೆದಲ್ಲಿ ನೀವು ಏನೇ ಇದ್ರೂ ಕೂಡ ಏನ್ ಮಾಡ್ಬೋದು, ಅದಕ್ಕೆ ನಾ ಏನಪ್ಪ ಅಂದ್ರೆ ಸಹಾಯ ಮಾಡ್ಲಿಕ್ಕೆ ಸಿದ್ಧನಿದ್ದೀನಿ ಅಂತಕ್ಕಂಥದ್ದು ಮಾತನ್ನು ಯಾವಾಗಲೂ ಕೂಡ ಹೇಳ್ತಾ ಇದ್ದಾನೆ. ಹೋದ ವರ್ಷ ಕೂಡ ಯಾವ ರೀತಿಯಾಗಿ ಆಶಾಭಾವನೆಯನ್ನು ಕೊಟ್ಟಿದ್ದಾನೋ ಅದೇ ರೀತಿಯಾಗಿ ಅದಕ್ಕಿಂತಲೂ ನಾವೇನ್ ಮಾಡೋಣ, ಹೆಚ್ಚಿನ ರೀತಿಯಲ್ಲಿ ಏನಪ್ಪ ಅಂದ್ರೆ ಅವನಿಂದ ಕ್ಲಾಸ್ಗಳನ್ನು ತೆಗೆದುಕೊಂಡು ನಿಮ್ಮ ಒಂದು ಆತ್ಮಸ್ಥೈರ್ಯ ಏನಪ್ಪ ಅಂದ್ರೆ ನಿಮ್ಮಲ್ಲಿ ಹೆಚ್ಚಿಸಿ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಭಯ ಆಗದೆ. ಮಹಾತ್ಮ ಗಾಂಧೀಜಿಯವರ ಒಂದು ಮಾತು ಹೇಳಿದ್ರು, ನಮ್ಮ ದೇಶ ಸ್ವಾತಂತ್ರ್ಯ ಸಿಕ್ಕುವಾಗ ಹೆಣ್ಣು ಮಕ್ಕಳು ಕೂಡ ಏನ್ ಮಾಡ್ಬೇಕಂತ ಹೇಳಿದ್ರು, ಮಧ್ಯರಾತ್ರಿ 12 ಗಂಟೆಯಲ್ಲಿ ತಿರುಗಾಡಿದ್ರೆ ಏನಪ್ಪ ನಿರ್ಗಳವಾಗಿ ತಿರುಗಾಡ್ಬೇಕಂತ ಹೇಳ್ತಾ ಇದ್ರು. ಇವಾಗ ಏನಾಗ್ತಾ ಇದೆಯಪ್ಪ ಅಂದ್ರೆ ಒಂದು ಹೆಣ್ಣು ಮಗು ರಾತ್ರಿ 8 ಗಂಟೆ ಆಯ್ತಪ್ಪ ಅಂದ್ರೆ ಮನೆಯಿಂದ ಹೊರಗಡೆ ಹೋಗಿ ಮತ್ತೆ ನಾನು ಮನೆಗೆ ಸೇಫ್ ಆಗಿ ತಲುಪುತ್ತೀನಿ ಅಂತಕ್ಕಂಥದ್ದು ಅವ್ರ ಹತ್ರ ಧೈರ್ಯ ಇಲ್ಲ. ಯಾಕಂದ್ರೆ ಈ ಸಮಾಜ ಅಂತಕ್ಕಂಥದ್ದು ಅಥವಾ ಈ ಸಮಾಜದಲ್ಲಿ ಇರ್ತಕ್ಕಂಥ ಮಾನವೀಯ ಮೌಲ್ಯಗಳೇನಪ್ಪ ಅಂದ್ರೆ ಕಡಿಮೆ ಆಗ್ತಾ ಇದೆ.